ಸಾವಿರದ ಒಂಬೈನೂರ ಹದಿನೈದನೇ ಇಸ್ವಿನಲ್ಲಿ ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬರ್ತಾರೆ. ದಕ್ಷಿಣ ಆಫ್ರಿಕಾದಲ್ಲಿ ಈ ಬಣ್ಣದ ತಾರತಮ್ಯದ ವಿರುದ್ಧ ಹೋರಾಟ ಮಾಡಿ ಅವರು ಬಹಳ ಹೆಸರುಗಳನ್ನು ಗಳಿಸಿರ್ತಾರೆ. ವಿದೇಶ ವಿಷಯದ ವಿದೇಶದಲ್ಲಿ ಬಹಳ ರಾಷ್ಟ್ರಗಳಿಂದ ಅವ್ರಿಗೆ ಒಂದು ಕರೆಗಳು ಬಂದಿರುತ್ತೆ. ಕೆಲವಾರು ಹೋರಾಟಗಳಿಗೆಲ್ಲ ಅವ್ರು ಭಾಗವಹಿಸ್ಬೇಕು ಅಂತಕ್ಕಂಥ ಕರೆಗಳು ಬಂದಿರುತ್ತೆ. ಮಹಾತ್ಮ ಗಾಂಧೀಜಿಯವರು ಆ ಸಂದರ್ಭದಲ್ಲಿ ನಾನು ಹೆಸರು ಗಳಿಸಿದ್ದೀನಿ ಸಾಕು, ನಾನು ಇಲ್ಲೇ ಇದ್ಬಿಡೋಣ, ಸೌತ್ ಆಫ್ರಿಕಾದಲ್ಲಿ, ದಕ್ಷಿಣ ಆಫ್ರಿಕಾದಲ್ಲಿ ಇಲ್ಲೇ ಉಳ್ಕೊಂಡ್ಬಿಡೋಣ, ಇದೇನು ಹೆಸರು ಗಳಿಸಿದ್ದೀನಿ, ಕೆಲವಾರು ರಾಷ್ಟ್ರಗಳಿಂದ ನನ್ಗೆ ಆಹ್ವಾನ ಬಂದಿದೆ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತಕ್ಕಂಥದ್ದು ಒಂದು ಉದ್ದೇಶದಿಂದನ ಅವ್ರು ಹಾಗೆ ಕೂತ್ಬಿಟ್ಟಿದ್ರೆ, ಭಾರತಕ್ಕೆ ಭಾರತಕ್ಕೆ ಬಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಅವ್ರು ಧುಮುಕ್ಲಿಲ್ಲ ಅಂದಿದ್ರೆ ನಿಜಕ್ಕೂ ಕೂಡ ಅವ್ರು ಮಹಾತ್ಮರಾಗ್ತಿರ್ಲಿಲ್ಲ. ಅವ್ರು ಎರಡ್ ಸಾವಿರ ಸಾವಿರದ ಒಂಬೈನೂರ ಹದಿನೈದನೇ ಇಸ್ವಿನಲ್ಲಿ ಬರ್ತಾರೆ. ಮೂವತ್ತು ವರ್ಷಗಳಲ್ಲಿ ಮೂವತ್ತು ವರ್ಷಗಳಲ್ಲಿ ವಿಶ್ವವೇ ಎದ್ದಿ ನಮಿಸ್ತಕ್ಕಂಥ ಒಂದು ಹೆಸರನ್ನು ಮಹಾತ್ಮ ಗಾಂಧೀಜಿಯವರು ಮಾಡ್ತಾರೆ. ಮಹಾತ್ಮ ಗಾಂಧೀಜಿಯವರು ಹತ್ಯೆಯಾದಂತ ಸಂದರ್ಭದಲ್ಲಿ ಆ ವಿಷಯ ಕಾಡ್ಗಿಚ್ಚಿನಂತೆ ಪ್ರಪಂಚದಾದ್ಯಂತ ತಲುಪಿ ವಿಶ್ವಸಂಸ್ಥೆಗೆ ತಲುಪುತ್ತೆ. ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳು ಆ ಸಂದರ್ಭದಲ್ಲಿ ಪ್ರಪಂಚದಲ್ಲಿ ಇರ್ತಕ್ಕಂಥ ನೂರ ಅರವತ್ತು ಏಳು ರಾಷ್ಟ್ರಗಳ ಧ್ವಜವನ್ನು ಅರ್ಧ ಮಟ್ಟಕ್ಕೆ ಹಾರಿಸ್ಬೇಕು ಅಂತಕ್ಕಂಥದ್ದು ಒಂದು ನಿರ್ಧಾರ ಮಾಡ್ತಾರೆ. ಸಾಮಾನ್ಯವಾಗಿ ಯಾರಾದ್ರೂ ದೇಶದ ಪ್ರಮುಖರು ತೀರ್ಕೊಂಡು ಹೋದ್ರೆ ಆ ದೇಶದ ಧ್ವಜ ಮಾತ್ರ ಅರ್ಧ ಮಟ್ಟಕ್ಕೆ ಹಾರಿಸ್ತಾರೆ. ಆದ್ರೆ ವಿಶ್ವದ ನೂರ ಅರವತ್ತೇಳು ಧ್ವಜಗಳನ್ನು ಅರ್ಧ ಮಟ್ಟಕ್ಕೆ ಆರಿಸಿ ಗೌರವವನ್ನು ಗಾಂಧೀಜಿ ಅವ್ರಿಗೆ ಸಲ್ಲಿಸ್ತಾರೆ. ಅದೇ ಒಂದು ಪ್ರಥಮ, ಅದೇ ಒಂದು ಅಂತ್ಯ, ಅದೇ ಕೊನೆ ಬಾರಿ ಯಾವೊಬ್ಬ ವ್ಯಕ್ತಿ ಯಾವುದೇ ಒಂದು ಅಧಿಕಾರವನ್ನು ಅಲಂಕರಿಸಿದ ವ್ಯಕ್ತಿಗೆ ಆ ಒಂದು ಗೌರವವನ್ನು ಕೊಟ್ಟಿರ್ತಾರೆ. ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉನ್ನತ ಅಂಕಗಳನ್ನು ಗಳಿಸಿ ಒಂದು ಗೌರವಕ್ಕೆ ಪಾತ್ರರಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಸನ್ಮಾನ ಮಾಡಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶದಿಂದನ ಕುಂಚಿಟಿಗರ ಸಂಘ ಶ್ರೀ ಕೆ ಮಲ್ಲಣ್ಣ ಸ್ಮಾರಕ ರಂಗನಾಥ ಕಾಲೇಜ್ ಆವರಣದಲ್ಲಿ ಆಯೋಜಿಸಲಿರುವ ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶಿರಾ ತಾಲೂಕು ಕುಂಚಿಟಿಗರ ಸಂಘದ ಅಧ್ಯಕ್ಷರು, ರಂಗನಾಥ ಕಾಲೇಜಿನ ಅಧ್ಯಕ್ಷರಾದಂತಹ ಹಿರಿಯರಾದಂತಹ ಮುಕುಂದಪ್ಪನವರೇ, ಮಾಜಿ ಶಾಸಕರು, ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು, ನಮ್ಮ ತಾಲೂಕಿನ ಹೆಮ್ಮೆ ಅಂತಾನೆ ಹೇಳ್ಬೋದು. ಅವರ ಸ್ಮರಣಾರ್ಥ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಯಾವುದೇ ಒಂದು ಕಾರ್ಯಕ್ರಮ ನಾವು ಮಾಡಿದಾಗಲೂ ಕೂಡ ನಾವು ಯಾವ ಒಂದು ಉದ್ದೇಶ, ಯಾರ ಸ್ಮರಣಾರ್ಥ ಆ ಕಾರ್ಯಕ್ರಮ ಮಾಡ್ತಿದ್ವಿ ಅಂತಕ್ಕಂಥದ್ದು ಕೆಲವಾರು ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕಾಗಿದೆ. ರಂಗನಾಥಪ್ಪ ಅವ್ರು ಮಾತಾಡ್ತಾ ಹೇಳಿದ್ರು ಕೆಲವಾರು ವಿಚಾರಗಳು ಮೂಡ್ಲೇಗೌಡರ ಬಗ್ಗೆ, ಅವರ ಹಿರಿತನ, ಅವರ ಸರಳತೆ ಬಗ್ಗೆ, ಅವರ ವ್ಯಕ್ತಿತ್ವ ಬಗ್ಗೆ ವ್ಯಕ್ತಿತ್ವದ ಬಗ್ಗೆ, ಅವರ ಆದರ್ಶಗಳ ಬಗ್ಗೆ ಕೆಲವಾರು ವಿಷಯಗಳನ್ನ ಅವ್ರು ಮೆಲುಕು ಹಾಕಿದ್ರು.
ಮೂಡ್ಲೇಗೌಡರು ಅಂತಕ್ಕ ಅಂತಕ್ಕಂಥ ವ್ಯಕ್ತಿಯ ಬಗ್ಗೆ ನಾವು ಮಾತಾಡ್ತಾ ಹೋದಾಗ ಪ್ರಪ್ರಥಮವಾಗಿ ನಮ್ಗೆ ಸ್ವತಂತ್ರ ಪೂರ್ವದ ಕಾಲ ಒಂದು ಚಿತ್ರಣ ನಮ್ಮ ಮುಂದೆ ಬರುತ್ತೆ. ಮಹಾತ್ಮ ಗಾಂಧೀಜಿಯವರು ಅವರ ತತ್ವಗಳು ಅರವತ್ ಅವರ ತತ್ವಗಳನ್ನು ಆಧರಿಸಿ ಬಾಳಿ ಬದುಕಿದಂತಹ ಸ್ವತಂತ್ರ ಹೋರಾಟಗಾರರು ಗಳ ಪೈಕಿ ನಮ್ಮ ತಾಲೂಕಿನಲ್ಲಿ ಪಿ ಮೂಡ್ಲೇಗೌಡರು ಪ್ರಮುಖರು. ಅಂದಿನ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಒಂದು ಕರೆ ಕೊಡ್ತಾರೆ, ಬ್ರಿಟಿಷರಿಗೆ ಒಂದು ಆದಾಯ, ಕಂದಾಯ ರೂಪದಲ್ಲಿ ಏನೋ ಒಂದು ಆದಾಯ ಬರ್ತಾ ಇದೆ, ಅದಕ್ಕೆ ನಾವು ನಷ್ಟ ಉಂಟು ಮಾಡ್ಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶದಿಂದ ಏನು ಮದ್ಯ ಮಾರಾಟ ಮಾಡ್ತಿದ್ರು. ಮದ್ಯ ಮಾರಾಟದ ಮೂಲಕ ಕಂದಾಯ ಬ್ರಿಟಿಷ್ ಸರ್ಕಾರಕ್ಕೆ, ಅಂದಿನ ಬ್ರಿಟಿಷ್ ಸರ್ಕಾರಕ್ಕೆ ತಲುಪ್ತಿತ್ತು. ಆ ಒಂದು ಕಂದಾಯವನ್ನು ನಾವು ಕಡಿತಗೊಳಿಸ್ಬೇಕು, ಕುಂಠಿತಗೊಳಿಸ್ಬೇಕು ಅಂತಕ್ಕಂಥದ್ದು ಉದ್ದೇಶದಿಂದ ಆ ಮಾರಾಟಕ್ಕೆ ಕಡಿವಾಣವನ್ನು ಹಾಕಿ ಅಂತ ಹೇಳ್ಬಿಟ್ಟು ಒಂದು ಸಂದೇಶವನ್ನು ಗಾಂಧೀಜಿಯವರು ಕೊಡ್ತಾರೆ. ಆ ಸಂದರ್ಭದಲ್ಲಿ ಈ ಮೂಡ್ಲೇಗೌಡರು ಪ್ರಮುಖ ಪಾತ್ರವನ್ನು ವಹಿಸಿ ಆ ಮದ್ಯದ ಮಡಿಕೆಗಳನ್ನು ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ನಾವು ಒಡೆದಾಕಿ ಬ್ರಿಟಿಷ್ ಸರ್ಕಾರಕ್ಕೆ ನಷ್ಟ ಉಂಟು ಮಾಡ್ತಕ್ಕಂಥ ಕಾರ್ಯವನ್ನು ಆ ಸಂದರ್ಭದಲ್ಲಿ ಮಾಡ್ತಾರೆ. ಅಂತ ಒಂದು ಗಾಂಧಿಯ ಕರೆಗೆ ಒಂದು ಪ್ರಾಮುಖ್ಯತೆ ಆ ಸಂದರ್ಭದಲ್ಲಿ ಇತ್ತು. ಗೋಪಾಲಕೃಷ್ಣ ಅಡಿಗರು ಅಂತ ಹೇಳ್ಬಿಟ್ಟು ಆಧುನಿಕ ಕವಿಗಳು, ಕುಂದಾಪುರದವರವರು, ಬಹಳ ಕಾವ್ಯಗಳನ್ನು, ಗ್ರಂಥಗಳನ್ನು ರಚನೆ ಮಾಡಿರ್ತಕ್ಕಂಥದ್ದು. ಅವರು ಅನೇಕ ಯುಗ ಪುರುಷರನ್ನು ಹೋಲಿಕೆ ಮಾಡ್ತಾ ನಾನು ಕೂಡ ಯಾಕೆ ಅವ್ರ ರೀತಿ ಆಗ್ಲಿಲ್ಲ ಅಂತಕ್ಕಂಥದ್ದೊಂದು ಕಾವ್ಯವನ್ನು ಬರೀತಾರೆ, ನನ್ನ ಅವತಾರ ಅಂತ ಹೇಳ್ಬಿಟ್ಟು ಒಂದು ಕಾವ್ಯ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಗಾಂಧಿ ಇರ್ತಾನೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಬಸವಣ್ಣ ಇರ್ತಾನೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ರಾಮಾನುಜನ್ ಇರ್ತಾರೆ, ಶಂಕರಾಚಾರ್ಯರು ಇರ್ತಾರೆ, ಸ್ವಾಮಿ ವಿವೇಕಾನಂದ ಇರ್ತಾರೆ. ಆದ್ರೆ ನಾವ್ ಯಾಕೆ ಅವ್ರ ರೀತಿ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಅವತಾರದಲ್ಲಿ ಗಾಂಧೀಜಿ ಬಗ್ಗೆ ಹೋಲಿಕೆ ಮಾಡ್ಕೊಂಡು ಒಂದು ಪದ್ಯವನ್ನು ಬರೀತಾರೆ. ನಾನು ಅವನು ಒಂದೇ ಲೋಹ, ಕಬ್ಬಿಣ ಕರಿ ಕಬ್ಬಿಣ, ಯಾವ ರಸವು ಸೋಂಕಿತವನ, ಯಾವ ಶಿಲೆಯು ತಾಗಿತವನ, ಹೋಗುವಾಗ ಗಟ್ಟಿ ಚಿನ್ನವಾಗಿ ಸಾಗಿದ, ನಾನು ಲೋಹ ಕಬ್ಬಿಣ ಕರಿ ಕಬ್ಬಿಣ ಅಂತ ಹೇಳಿ. ನಾನು ಲೋಹ ಕಬ್ಬಿಣ ಕರಿ ಕಬ್ಬಿಣ ಅಂದ್ರೆ ನಾನು ಗಾಂಧೀಜಿಗೂ ನನ್ಗೂ ಗಾಂಧೀಜಿಗೂ ಏನು ವ್ಯತ್ಯಾಸ ಇಲ್ಲ. ನಾನು ಚರ್ಮ ಮೂಳೆ ಮಾಂಸಗಳಿಂದ ತುಂಬಿದ ದೇಹ, ಗಾಂಧೀಜಿ ಅವ್ರದ್ದು ಕೂಡ ಚರ್ಮ ಮೂಳೆ ಮಾಂಸಗಳಿಂದ ತುಂಬಿದ ದೇಹ. ಆದ್ರೆ ಯಾವ ಅಮೃತ ರಸವು ಅವ್ರನ್ನ ತಾಕ್ತೋ ಅಥವಾ ಯಾವ್ದೋ ಪರಶುರ ಮಡಿ ಅವ್ರನ್ನ ತಾಕಿತೋ, ಹೋಗುವಾಗ ಗಟ್ಟಿ ಚಿನ್ನವಾಗಿ ಸಾಕ್ಬಿಟ್ರು ಈ ಗಾಂಧೀಜಿ ಅವರು, ನಾನು ಅಲ್ಲೇ ಉಳ್ಕೊಂಬಿಟ್ಟೆ ಅಂತಕ್ಕಂಥದ್ದೊಂದು ಹೋಲಿಕೆಯ ಮಾತನ್ನು, ಕಾಲ್ಪನಿಕವಾಗಿ ಹೋಲಿಕೆಯ ಮಾತನ್ನು ಗೋಪಾಲಕೃಷ್ಣ ಅಡಿಗರು ಹೇಳ್ತಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಹಾತ್ಮ ಗಾಂಧೀಜಿಯವರು
ಪಿ ಮೂಡ್ಲೇಗೌಡರವರ ಒಂದು ವಿಚಾರವಾಗಿ ನಮ್ಮ ರಂಗನಾಥಪ್ಪನವರು ಸ್ವಲ್ಪ ವಿಚಾರಗಳನ್ನ ಮೆಲುಕು ಹಾಕಿದ್ದಾರೆ.
ಇದು ಕೂಡ ನಾವ್ ಯಾಕೆಂದ್ರೆ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಅಂದ ತಕ್ಷಣ ನಮ್ಮೆಲ್ರಿಗೂ ಒಂದ್ ರೀತಿ ಗೌರವ. ಯಾಕೆಂದ್ರೆ ಆ ಸ್ವಾತಂತ್ರ್ಯ ಹೋರಾಟಗಾರರಿರ್ತಕ್ಕಂಥ ಒಂದು ಧ್ಯೇಯ, ಆದರ್ಶಗಳು ಇವತ್ತು ಈಗಿನ ರಾಜಕಾರಣಿಗಳಲ್ಲಿ ಯಾರೂ ಕೂಡ ಬರೋದಿಕ್ ಸಾಧ್ಯ ಆಗಲ್ಲ. ಅಂದಿನ ರಾಜಕಾರಣಿಗಳು ಕೇವಲ ತತ್ವ ಸಿದ್ಧಾಂತಗಳಿಗೆ, ಒಂದ್ ರೀತಿ ಜನೋಪಕಾರ ಸೇವೆಗಳಿಗೆ ಮೀಸಲಾಗಿಟ್ಟು ಅಂದಿನ ಅವರ ವೃತ್ತಿಯನ್ನ ಅವ್ರು ಮಾಡ್ಕೊಂಡ್ ಬರ್ತಾ ಇದ್ರು. ಇವತ್ತಿನ ದಿನಗಳ ಅವೆಲ್ಲವೂ ಕೂಡ ನಾವು ಮರ್ತೋಗ್ತಾ ಇದ್ವಿ. ಅವ್ಯಾವೂ ಕೂಡ ಇವತ್ತು ನಮ್ ಕಣ್ಮುಂದ್ ಬರ್ತಿಲ್ಲ. ಇವತ್ತು ಕೇವಲ ಯಾವಾಗ್ಲೂ ಕೂಡ ಒಂದು ಪ್ರಚಾರದಲ್ಲಿ, ಆ ಪ್ರಚಾರದಲ್ಲೇ ಕೂಡ ಹೆಸರು ಗಳಿಸಿ ಅವ್ನ್ ಕೆಟ್ಟದ್ ಮಾಡ್ತಾನೋ ಒಳ್ಳೇದ್ ಮಾಡ್ತಾನೋ ಅದ್ ಮುಖ್ಯನೇ ಆಗ್ತಾ ಇಲ್ಲ. ಆದ್ರೆ ಅವ್ನ್ ಯಾರ್ ಪ್ರಚಾರದಲ್ಲಿ ಇರ್ತಾರೆ ಅವನಿಗೆ ನಮ್ ಜನರು ಮಾರು ಹೋಗ್ತಕ್ಕಂತ ಒಂದು ಸಂದಿಗ್ಧತೆ, ಒಂದು ವಾತಾವರಣ ಈಗಿನ ಸಮಾಜದಲ್ಲಿ ಈಗಾಗ್ಲೇ ಬಂದ್ಬಿಟ್ಟಿದೆ. ಆದ್ರಿಂದ ಇಂಥ ನಿಜಕ್ಕೂ ಕೂಡ ಉತ್ತಮ ಸಿದ್ಧಾಂತಿಗಳು, ಹೋರಾಟಗಾರರನ್ನ ನಾವೆಲ್ಲರೂ ಕೂಡ ಮರಿತಾ ಇದ್ದೀವಿ. ಅಂತಹ ಒಂದು ಸಂದರ್ಭದಲ್ಲೂ ಕೂಡ ಅವರ ಏನವರ ಅಳಿಯವರು ಇಲ್ಲ, ಈ ಒಂದು ಕಾರ್ಯಕ್ರಮ ಅವರ ಸ್ಮರಣಾರ್ಥ ಒಂದು ಒಂದು ಸರಳ ಕಾರ್ಯಕ್ರಮ ಮಾಡ್ಬೇಕು ಅಂತ ಆಲೋಚನೆಯನ್ನ, ಉತ್ತಮವಾದಂತ ಆಲೋಚನೆಯನ್ನ ಮಾಡಿ ಈ ಕಾರ್ಯಕ್ರಮನ ಇವತ್ತು ಇಟ್ಕೊಂಡಿದ್ದಾರೆ. ನಿಜ ಕೂಡ ಇಂತಹ ಒಂದು ಕಾರ್ಯಕ್ರಮಗಳು ನಮ್ಮಲ್ಲಿ ಜರುಗ್ಬೇಕು. ಯಾಕಂದ್ರೆ ಇದು ಬಹಳ ನಮ್ಮೆಲ್ರಿಗೂ ಕೂಡ ಒಂದ್ ರೀತಿ ಇಂದಿನ ಜನರ ಅವರ ಒಂದು ಒಡನಾಟ, ಅವರ ಜೀವನ ಚರಿತ್ರೆ, ಅವರ ಯಾವ ರೀತಿ ಈ ಒಂದು ತಾಲ್ಲೂಕಿಗೆ ತಮ್ಮದೇ ಆದಂತಹ ಕೊಡುಗೆಗಳನ್ನು ಕೊಟ್ಟು ಯಾವ ರೀತಿ ಜನರ ಸೇವೆನಲ್ಲಿ ಅವ್ರು ಭಾಗವಹಿಸಿದ್ರು ಅಂದಾಗ ಕೂಡ ನಮಗೂ ಕೂಡ ಆ ಒಂದು ಪರಿಕಲ್ಪನೆ ಬರೋದಿಕ್ಕೆ, ಆ ಒಂದು ಆದರ್ಶಗಳು ನಮ್ಮಲ್ಲೂ ಕೂಡ ಮೈಗೂಡಿಸ್ಕೊಂಬೋದಿಕ್ಕೆ ಸಾಧ್ಯ ಆಗ್ತದೆ. ಇವತ್ತಿನ ನಮ್ಮ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಬಹಳಷ್ಟು ಇವತ್ತು ಬಹಳ ತಾಂತ್ರಿಕವಾಗಿ ವೈಜ್ಞಾನಿಕತೆ ನಾವು ಹೋಗ್ತಾ ಇದೀವಿ. ಆದ್ರೂ ಕೂಡ ಇಂದಿನ ಆಚಾರ ವಿಚಾರಗಳನ್ನ ನಾವ್ ಯಾರೂ ಕೂಡ ಮೆಲುಕಾಗ್ತಾ ಇಲ್ಲ. ಅವು ಇವತ್ತು ನಮ್ಮೆಲ್ರಿಗೂ ಕೂಡ ಬಹಳ ತಳಪಾಯ. ಆ ತಳಹದಿ ಮೇಲೇನೆ ನಾವೆಲ್ಲರೂ ಕೂಡ ಹೋದಾಗ ಮಾತ್ರ ಈ ಒಂದು ಸುಭದ್ರವಾಗ್ತಕ್ಕಂತ ಸಮಾಜ ನಿರ್ಮಾಣ ಆಗೋದಿಕ್ಕೆ ಸಾಧ್ಯ ಆಗ್ತತೆ. ಯಾಕೆಂದ್ರೆ ಅವರು, ನಾನು ಹೆಚ್ಚು ಮುಳ್ಳೇಗೌಡ್ರ ಬಗ್ಗೆ ನನ್ಗೆ ವಿಚಾರ ಗೊತ್ತಿಲ್ಲ, ಆದ್ರೂ ಕೂಡ ಕೆಲವರು ಜನರು ಮಾತಾಡ್ತಕ್ಕಂಥದ್ದು ದಿನದಲ್ಲಿ ನಾನು ನೋಡಿದಾಗ ಅವರೊಬ್ಬ ಬಹಳಷ್ಟು ಸರಳ ವ್ಯಕ್ತಿ, ಎಲ್ರ ಜೊತೆನಲ್ಲೂ ಕೂಡ ಯಾವಾಗ್ಲೂ ಒಂದ್ ರೀತಿ ನಗ್ನಗ್ತಾ ಎಲ್ರ ಜೊತೆನಲ್ಲೂ ಓಲೈಕೆ ಮಾಡ್ಕೊಂಡಿರ್ತಕ್ಕಂತ ಒಬ್ಬ ವ್ಯಕ್ತಿ. ಅಂತವ್ರು ಕೂಡ ಈ ತಾಲೂಕಿಗೆ ಒಬ್ಬ ಶಾಸಕರಾಗಿ, ಒಬ್ಬ ಸ್ವತಂತ್ರ ಹೋರಾಟಗಾರರಾಗಿ ಅವ್ರದೇ ಆದಂತ ಕೊಡುಗೆಯನ್ನ ಈ ತಾಲೂಕಿಗೆ ಬಿಟ್ಟು ಹೋಗಿರ್ತಕ್ಕ ವಿಚಾರಗಳನ್ನು ಹೆಚ್ಚು ಹೆಚ್ಚು ತಿಳ್ಕೊಂಡು ಅವುಗಳನ್ನ ಮೈಗೂಡಿಸ್ಕೊಂಬೋದ್ರ ಮುಖಾಂತರ ನಾವು ಕೂಡ ಒಬ್ಬ ಒಳ್ಳೆ ವ್ಯಕ್ತಿಗಳಾಗಿ ಈ ಸಮಾಜಕ್ಕೆ ಏನಾದ್ರೂ ಕೂಡ ನಮ್ದು ಇಷ್ಟು ಅಷ್ಟು ಸೇವೆಯನ್ನ ಸಲ್ಲಿಸ್ತಕ್ಕಂತ ಒಂದು ಮನೋಭಾವ ನಮ್ಮಲ್ಲಿ ಬೆಳೆದಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಇಂಥ ಒಂದು ಕಾರ್ಯಕ್ರಮ ನಿಜಕ್ಕೂ ಕೂಡ ಆದರ್ಶ ಕಾರ್ಯಕ್ರಮ, ಒಂದು ಸರಳ ಕಾರ್ಯಕ್ರಮ ಆಗಿದ್ರು ಕೂಡ ಇದೊಂದು ಆದರ್ಶವಾಗ್ತಕ್ಕಂತ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ಜರುಗ್ಬೇಕಾಗ್ತತೆ. ಯಾಕೆಂದ್ರೆ ಆ ಹಿಂದಿನ ಈ ತಾಲೂಕಿಗೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂತ, ಸೇವೆಗಳನ್ನು ಕೊಟ್ಟಿರ್ತಕ್ಕಂತ ಹಲವಾರು ಇವತ್ತು ಜನರು ಇವತ್ತು ಎಲೆಮರೆ ಕಾಯಿಯಾಗಿ ಇವತ್ತು ಹೋಗಿದ್ದಾರೆ. ಅಂತವ್ರನ್ನ ಇವತ್ತು ಮತ್ತೆ ಮತ್ತೆ ಈ ಹೊಸ ಈ ಒಂದು ನವೀನತೆಗಿರ್ತಕ್ಕಂಥ ಕಾಲಕ್ಕೆ ಅವರ ಪರಿಚಯಿಸ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಜರುಗ್ಬೇಕಾಗ್ತಕ್ಕಂಥದ್ದು ಬಹಳ ಮುಖ್ಯ. ಅದನ್ನ ಮಾಡ್ಬೇಕಾಗ್ತಕ್ಕಂಥದ್ದು ನಮ್ಮ ಎಲ್ಲ ಇವತ್ತು ಇಂಥ ಒಂದು ಸಮಾಜ ಬಾಂಧವರ ಒಂದು ಜವಾಬ್ದಾರಿನೂ ಕೂಡ ಆಗಿರ್ತೈತೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಎಲ್ಲ ನಮ್ಮ ಸಮಾಜದ ಹಿರಿಯ ಮುಖಂಡರುಗಳು ಇವತ್ತು ಎಲ್ಲ ಪತ್ರಿಕಾ ಮಾಧ್ಯಮದವರಿದ್ದಾರೆ. ನಿಜ ಕೂಡ ಇಂಥ ಒಂದು ಕಾರ್ಯಕ್ರಮ ತಾಲೂಕಿನಲ್ಲಿ ಜರುಗೋದ್ರ ಮುಖಾಂತರ ಆ ಹಿಂದಿನ ವೈಭವಗಳನ್ನ, ಆ ಹಿಂದಿನ ಆ ಒಂದು ಬಹಳಷ್ಟು ದೊಡ್ಡ ವ್ಯಕ್ತಿತ್ವವನ್ನು ಇಟ್ಕೊಂಡಿರ್ತಕ್ಕಂಥ ಜನರನ್ನ ಒಂದ್ ರೀತಿ ಅವರನ್ನ ನಾವು ಮತ್ತೊಂದ್ಸರಿ ಅವ್ರನ್ನ ಜ್ಞಾಪಿಸ್ಕೊಂಬತಕ್ಕಂಥದ್ದು ಅದು ನಮ್ಮ ಸಾಮಾಜಿಕ ಕಳಕಳಿ ಆಗಿರ್ತಕ್ಕಂಥದ್ದು. ಅದನ್ನ ನಾವೆಲ್ಲರೂ ಕೂಡ ಮಾಡೋಣ. ಈ ಒಂದು ಕಾರ್ಯಕ್ರಮ ಆದರ್ಶವಾಗಿದೆ. ಇಂಥ ಒಂದು ಕಾರ್ಯಕ್ರಮಗಳು ನಮ್ಮಲ್ಲಿ ಜರುಗ್ಬೇಕು ಅಂತಲೂ ಕೂಡ ನಾನು ಹೇಳ್ತಾ, ಮತ್ತೆ ಆ ಮಕ್ಕಳನ್ನ ಗುರುತಿಸಿ ಅವ್ರಿಗೆ ಒಂದು ಏನಾದ್ರೂ ಕೂಡ ಸ್ಮರಣೆಯ ಅರ್ಥವಾಗಿ ಅವರ ಒಂದು ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಅನುಕೂಲಗಳನ್ನು ಮಾಡ್ತಕ್ಕಂತ ಈ ಕಾರ್ಯಕ್ರಮ ನಿಜ ಕೂಡ ಯುವಕರಲ್ಲಿ ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಹೊಸ ಉತ್ಸಾಹ ಬರೋದಿಕ್ಕೂ ಸಾಧ್ಯ ಆಗ್ತದೆ ಎಂಬ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.
ಅವರು ರಾಜಕಾರಣಕ್ಕೆ ಬರಕ್ ಸಾಧ್ಯ ಆಯ್ತು. ಆದ್ರಿಂದ ಅವರ ಹೋರಾಟ ಇವತ್ತು ನಮ್ಮ ಚಿರ್ತಳ್ಳಿನಲ್ಲಿ ನಾನಿರ್ಬೋದು, ರಾಜೇಶ್ ಗೌಡ್ರು ಇರ್ಬೋದು, ಪ್ರಕಾಶ್ ಗೌಡ್ರು ಇರ್ಬೋದು, ಯಾರೇ ಇರ್ಬೋದು, ಇವತ್ತು ನಮ್ಮನ್ನೇನು ಗುರುತಿಸ್ತಾರೆ ಚಿರ್ತಳ್ಳಿಯರು ಅಂತ ಹೇಳಿ ಅಂದ್ರೆ ಅದು ಮೂಡ್ಲೇಗೌಡರಿಂದ ಮಾತ್ರ ಸಾಧ್ಯ, ಮೂಡ್ಲೇಗೌಡರ ಹೆಸರಿಂದ ಮಾತ್ರ ಸಾಧ್ಯ ಆಗ್ತಾ ಇದೆ. ಅದಕ್ಕೆ ನಾನು ರಾಜೇಶ್ ಗೌಡರಿಗೆ ನಾನು ಹೇಳ್ತಕ್ಕಂಥದ್ದಿಷ್ಟೇ, ನೀವು ಸ್ವಲ್ಪ ಬದಲಾವಣೆ ಆಗ್ಬೇಕು, ಸ್ವಲ್ಪ ಬದಲಾವಣೆ ಆಗ್ಬೇಕು. ನಿಮ್ಮ ದೃಷ್ಟಿಕೋನ, ನೀವು ನೋಡ್ತಕ್ಕಂಥ ದೃಷ್ಟಿಕೋನ ನೀವು ದಯವಿಟ್ಟು ಬದಲಾವಣೆ ಆಗ್ಬೇಕು. ಮೂಡ್ಲೇಗೌಡರು ಮೂಡ್ಲಗಿರಿಯಪ್ಪನವ್ರಿಗೂ ಒಟ್ಟಿಗೆನೆ ಈ ತಾಲ್ಲೂಕಿನಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಇರ್ಬೋದು, ಯಾವುದೇ ಕಾರ್ಯಕ್ರಮ ಇರ್ಬೋದು, ಅವರಿಬ್ಬರ ಹೆಸರ ಮೇಲೆ ಒಟ್ಟಿಗೆ ಮಾಡಿದ್ರೆ ಖಂಡಿತವಾಗೂ ತುಂಬಾ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ನೀವ್ ಎಂದೇ ಮುಂದೆ ಮಾಡಿದ್ರೆ ಅವರಿಬ್ಬರನ್ನು ಸೇರಿಸಿ, ಇಬ್ಬರನ್ನ ಒಟ್ಟಿಗೆ ಸೇರಿಸಿ ನೀವು ಈ ತಾಲೂಕಿನಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ಬೋದು. ಅವ್ರು ಮಾಡಿರ್ತಕ್ಕಂಥದ್ದ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರು ಮಾಡಿರೋ ಮೂಡ್ಲೇಗೌಡರು ಆಗ್ಬೋದು, ಮೂಡ್ಲಗಿರಿಯಪ್ಪನವ್ರು ಆಗ್ಬೋದು, ಅವರ ಸೇವೆನೆ ನಾವು ನಿಜವಾಗ್ಲೂ ಯಾರು ಮಾಡಕ್ ಸಾಧ್ಯ ಇಲ್ಲ. ಅವ್ರ ಹೆಸರ ಮೇಲೆ ನಾವ್ ಇನ್ನೂ ಉಳ್ಕೊಂಡಿದೀವಿ ಅಷ್ಟೇನೆ. ಅದರಿಂದ ನಮ್ಮ ದೃಷ್ಟಿಕೋನ ಖಂಡಿತವಾಗೂ ಬದಲಾವಣೆ ಆಗ್ಬೇಕು. ಮನುಷ್ಯನ ಜೀವನದಲ್ಲಿ ಹುಟ್ಟು ಸಾವು, ಆಮೇಲೆ ಹುಟ್ಟು ನಮ್ ಕೈಗಿಲ್ಲ, ಸಾವು ನಮ್ ಕೈಗಿಲ್ಲ. ಆದ್ರೆ ನಾವು ಬದುಕ್ತಕ್ಕಂತ ಏನ್ ಜೀವನ ಇದೆಯೇ ಆ ಬದುಕು ಅನ್ನೋದು ನಮ್ಮ ಕೈಗಿದೆ. ಅಂತಹ ಒಂದು ಬದುಕನ್ನ ಸಾರ್ಥಕತೆ ಮಾಡಿರ್ತಕ್ಕಂಥವ್ರು ಇವರು, ಈ ಮೂಡ್ಲಗಿರಿಯಪ್ಪನವರು ಮತ್ತು ಮೂಡ್ಲೇಗೌಡರು. ಆದ್ರಿಂದ ನಾನು ಹೇಳ್ತಾ ಇದ್ದೀನಿ ರಾಜೇಶ್ ಗೌಡ್ರಿಗೆ, ಮುಂದಿನ ದಿನಗಳಲ್ಲಿ ಯಾವುದೇ ಕಾರ್ಯಕ್ರಮ ಆಗ್ಲಿ, ನೀವು ಅದಕ್ಕೆ ಎಷ್ಟೇ ಇದಾಗ್ಲಿ, ನಾವೆಲ್ಲ ಕುಟುಂಬಸ್ಥರು ಎಲ್ಲ ಒಗ್ಗಟ್ಟಾಗಿ ಸೇರ್ಬಿಟ್ಟು ಮೂಡ್ಲೇಗೌಡರು ಮೂಡ್ಲಗಿರಿಯಪ್ಪನವರ ಹೆಸರಿನಲ್ಲಿ ಒಂದು ಯಾವುದೇ ಕಾರ್ಯಕ್ರಮವನ್ನಾಗ್ಲಿ ಪ್ರತಿ ವರ್ಷ ಒಂದು ಬಾರಿ ಅವ್ರನ್ನ ಜ್ಞಾಪಕಾರ್ಥವಾಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿ ಅವ್ರನ್ನ ಕೇಳ್ಕೊಳ್.
ಹೆಸರಲ್ಲಿ ತಾವು ಎಲ್ಲ ಸೇರ್ಕೊಂಡು ಅವ್ರ ಅಭಿಮಾನಿಗಳು, ಹಿತೈಷಿಗಳು, ಸಂಬಂಧಿಕರು ಎಲ್ಲ ಸೇರ್ಕೊಂಡು ಏನೋ ಒಂದ್ ಸ್ವಲ್ಪ ಆ ಸಂಗ್ರಹಣೆ ಮಾಡಿ ವರ್ಷ ವರ್ಷ ಮಾಡ್ಕೊಡೋ ಬದಲು ಒಂದು ಪದುವಟ್ಟು ತರ ಇಟ್ಬಿಟ್ಟು ಅದರಿಂದ ಏನ್ ಬಡ್ಡಿ ರೂಪದಲ್ಲಿ ಬರ್ತೈತೆ ಅದನ್ನು ಹಾಕೊಂಡು ಪ್ರತಿ ವರ್ಷ ಮೂಡ್ಲಿಗಿರಪ್ಪನವ್ರನ್ನು ಮೂಡ್ಲೇಗೌಡರನ್ನು ಸ್ಮರಣೆ ಮಾಡ್ತಕ್ಕಂಥ ವಿಚಾರನು ನಾವಾದ್ರೂ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಅವ್ರಿಗೆ ಇವತ್ತು ಹೇಳ್ತಾ, ಇವತ್ತೇನ್ ಬರೀ ಹನ್ನೆರಡು ಜನಕ್ಕೆ ಕೊಟ್ಟಿದ್ದು, ಮೂಡ್ಲೇಗೌಡರು ಹನ್ನೆರಡು ಜನಕ್ಕೆ ಸೀಮಿತ ಅಲ್ಲ, ನೂರಿಪ್ಪತ್ತು ಜನಕ್ಕೆ ಸೀಮಿತ ಅಲ್ಲ. ಇಡೀ ಕ್ಷೇತ್ರದಲ್ಲಿರ್ತಕ್ಕಂಥ ಜನ ಅವರು ಅವ್ರ ಅಣ್ಣ ತಮ್ಮದಿರು ಹತ್ತು ಚುನಾವಣೆಯಲ್ಲಿ ಎಲ್ಲಾರು ಒಂದಲ್ಲ ಒಂದ್ ರೀತಿನಲ್ಲಿ ಸಹಕಾರ ಸಹಾಯ ಮಾಡಿರ್ತಕ್ಕಂಥ ಜನಾಂಗ ತಾಲೂಕ್ ತುಂಬಾ ಇದ್ದಾರೆ. ಎಲ್ಲರಿಗೂ ಅವ್ರು ಕೊಡ್ತಕ್ಕಂಥದ್ದು ಹಂತ ಹಂತವಾಗಾದ್ರೂ ತಲುಪ್ಬೇಕು. ಇಲ್ಲಿಗೆ ಹನ್ನೆರಡು ಜನಕ್ಕೆ, ಹತ್ತು ಜನಕ್ಕೆ, ಮೂರ್ ಜನಕ್ಕೆ ಕೊಡ್ತಕ್ಕಂಥ ನನಗೆ ಇದು ಅಸಮಾಧಾನ ಐತಿ, ಇದು ಮಾಡಬಾರ್ದು ಅಂತಲೂ ಪ್ರಕಾಶ್ ಗೌಡ ಎರಡ್ ಮೂರು ಸರ್ತಿ ನಾನು ವಾದ ಮಾಡಿದೆ. ಆದ್ರೆ ಇಲ್ಲ, ಇದೇನೋ ಹಿಂಗ ಅಂದ್ಕೊಂಡ್ಬಿಟ್ಟಿದೀವಿ, ಇದ್ ಬೇಗ ಮುಗ್ಸೋಣ ಅಂದ್ರು. ನಾವೀಗ ಮುಂದಿನ ತಿಂಗಳು ಕೊನೆಗೆ ಅದೇನೋ ಒಂದು ಬಿಲ್ಡಿಂಗ್ ಮಾಡ್ತಾ ಇದ್ದೀವಿ, ಅದು ಉದ್ಘಾಟನೆ ಆದ ನಂತರ ಒಂದು ಇಡೀ ತಾಲ್ಲೂಕಲ್ಲಿ ಅತಿ ಹೆಚ್ಚು ಅಂಕ ಬಂದಿರತಕ್ಕಂಥವ್ರು ಎಷ್ಟು ಜನ ಬರ್ತಾರೋ ತೊಂಬತ್ ಪರ್ಸೆಂಟ್ ಮೇಲೆ ಎಲ್ಲ ಕರೆಸ್ಬಿಟ್ಟು ಅವ್ರಿಗೊಂದು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ, ಒಂದು ಒಳ್ಳೆ ಊಟ ಹಾಕ್ತಕ್ಕಂಥ ಕಾರ್ಯಕ್ರಮ ಮಾಡ್ಬೇಕು ಅಂತ ನಾವಾದ್ರೂ ಅಂದ್ಕೊಂಡಿದ್ದೀವಿ. ಇದಕ್ಕೆ ಮೂಡ್ಲಿ ಮಾಜಿ ಶಾಸಕರಾದಂತ ರಾಜೇಶ್ ಗೌಡರು ದಯವಿಟ್ಟು ಇದನ್ನ ಗಮನಿಸಿ, ಮುಂದಿನ ದಿನಗಳಲ್ಲಿ ನಾವು ಮಾಡ್ತಕ್ಕಂಥ ಕೆಲಸಕ್ಕೆ ಇಬ್ಬರು ಗೌಡರ ಹೆಸರಲ್ಲಿ ಒಂದು ಪುದುವಟ್ಟಾದ್ರೂ ಇಟ್ಟು ಪ್ರತಿ ವರ್ಷ ನಮ್ಗೆ ಇಷ್ಟು ಅಂತ ಅದ್ರ ಕಡೆಯಿಂದ ಬರೋಂತ ಒಂದು ವ್ಯವಸ್ಥೆ ಮಾಡಿದ್ರೆ ಇಲ್ಲಿ ಇಡೀ ತಾಲ್ಲೂಕಿಗೆ ತಲುಪಿಸ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ತೀವಿ, ಅವ್ರ ಹೆಸರನ್ನು ಹೇಳಿ ಮಾಡ್ತೀವಿ ಅದನ್ನ ವ್ಯವಸ್ಥೆನ. ದಯವಿಟ್ಟು ಇದೊಂದು ಗಮನದಲ್ಲಿಟ್ಕೊಳ್ರಿ. ಮಾತಾಡೋದು ಜಾಸ್ತಿ.